ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾಮೂಹಿಕ ವಿವಾಹಕ್ಕೆ ಜೋಡಿಗಳೆಲ್ಲ ಬಂದು ಕೂತಿರ್ತಾರೆ. ಆಗ ವೈಷ್ಣವ್ ಮತ್ತು ಲಕ್ಷ್ಮಿನ ಮಂಗಳಮ್ಮ ಸ್ಟೇಜಿಗೆ ಕರ್ಕೊಂಡು ಬರ್ತಾರೆ. ಸರ್, ಆಲ್ಮೋಸ್ಟ್ ಎಲ್ಲ ಜೋಡಿಗಳು ಬಂದಿವೆ, ಪುರೋಹಿತರು ತಯಾರಿ ಮಾಡ್ಕೋತಿದ್ದಾರೆ, ಮೀಡಿಯಾದವರು ಬಂದಿದ್ದಾರೆ, ಎಲ್ಲ ಕಡೆ ಪಬ್ಲಿಸಿಟಿ ಮಾಡಿದ್ದೀವಿ, ಇದು ಎಲ್ಲ ರಾಜ್ಯಕ್ಕೂ ರೀಚ್ ಆಗುತ್ತೆ ಅಂತಾರೆ ತಾರನಾಥ್. ಹೋ ಓಕೆ ಅಂತಾನೆ ವೈಷ್ಣವ್. ಲಕ್ಷ್ಮಿ ಮತ್ತು ವೈಷ್ಣವ್ ಅರ್ಶಿನ ತಾಳಿನೆಲ್ಲ ವಿಚಿತ್ರವಾಗಿ ನೋಡ್ತಾರೆ. ವೈಷ್ಣವ್ ಲಕ್ಷ್ಮಿ ಏನು ಕಣ್ಕಣ್ಬಿಟ್ಟು ನೋಡ್ತಿದ್ದೀರಾ, ಗೊತ್ತಾಗ್ಲಿಲ್ವಾ ಅಂತಾರೆ ಮಂಗಳಮ್ಮ. ದಾರ ತಾಳಿ ಅರಿಶಿನ ಎಲ್ಲ ಬೇರೆ ಬೇರೆ ಇಟ್ಟಿದ್ದೀರಾ ಅಂತಾಳೆ ಲಕ್ಷ್ಮಿ. ಹೌದು, ಯಾಕೆ ನಿನಗೆ ನಿನ್ನ ಮದುವೆ ನೆನಪಾಯ್ತಾ? ನಿನ್ನ ಮದುವೆ ಟೈಮಲ್ಲಿ ನಿಮ್ಮ ಅಕ್ಕನೇ ತಾಳಿ ರೆಡಿ ಮಾಡಿ ಕೊಟ್ಟಿದ್ರಂತೆ. ನಮ್ಮ ಪಕ್ಕದ ಮನೆಯಲ್ಲಿ ಸುಶೀಲಕ್ಕ ಅಂತ ಒಬ್ಬರು ಇದ್ದಾರೆ, ನಿಮ್ಮ ದೊಡ್ಡಪ್ಪ ವಿಠಲ್ಮೂರ್ತಿಯವರಿಗೆ ದೂರದ ಸಂಬಂಧ ಅವರು. ಅವ್ರು ನಿಮ್ಮ ಮದುವೆಗೆ ಬಂದಿದ್ರಂತೆ. ಅವರು ಹೇಳಿದರು, ಲಕ್ಷಗಟ್ಟಲೆ ಕೊಟ್ಟು ಚಿನ್ನದ ಸರ ಮಾಡಿಸಿ ಹೆಂಗೆಂಗೋ ಮದುವೆ ಆಗ್ತಾರೆ ಅಂಥ ಸಂಸಾರಗಳೇ ಅವನೊಂದು ಕಡೆ ಇವಳೊಂದು ಕಡೆ ಅನ್ನೋ ಹಾಗೆ ಆಗ್ಬಿಡುತ್ತವೆ. ನೀವು ನೋಡಿ, ಅರಿಶಿನ ಕೊಂಬು ಕೊಟ್ಕೊಂಡು ಮದುವೆ ಆಗಿದ್ದ ಜೋಡಿ, ನೀವಿಬ್ಬರು ಜೋಡಿ ಸಂಸಾರ ಎಷ್ಟು ಚೆನ್ನಾಗಿದೆ. ಅರಿಶಿನ ಶುಭ ಸಂಕೇತ ನಮ್ಮ ಮುತ್ತೈದೆತನಕ್ಕೆ ಅರಿಶಿನನೇ ಶ್ರೇಷ್ಠ. ಸಣ್ಣ ಪುಟ್ಟ ಗಾಯ ಆದರೆ ಅರಿಶಿನ ಹಚ್ಚುತ್ತಾರೆ, ಬೇಗ ವಾಸಿ ಆಗಲಿ ಅಂತ. ಅಂಥ ಅರಿಶಿನ ಮನ್ಸುಗಳು ಒಡೆದು ಹೋದರೆ ಸರಿ ಮಾಡಲ್ವಾ? ಮಾಡೇ ಮಾಡುತ್ತೆ, ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಅಷ್ಟೇ. ನಿಮ್ಮಕ್ಕ ನಿಮಗೆ ಆಶೀರ್ವಾದ ಮಾಡಿ ತಾಳಿ ಮಾಡಿ ಕೊಟ್ಟಂಗೆ ನೀವು ಇವತ್ತು ಇಲ್ಲಿ ಬಂದಿರೋ ಇಪ್ಪತ್ತೊಂದು ಜೋಡಿಗೂ ನೀವೇ ಕೈಯಾರೆ ದಾರಕ್ಕೆ ಅರಿಶಿನ ಹಚ್ಚಿ ತಾಳಿ ಪೋಣಿಸಿ ರೆಡಿ ಮಾಡಿ ಕೊಡಬೇಕು ಅಂತಾರೆ ಮಂಗಳಮ್ಮ. ಮಂಗಳಮ್ಮನವರೇ, ಇದೆಲ್ಲ ಸೆಲೆಬ್ರಿಟಿಗಳ ಹತ್ರ ಮಾಡಿಸೋದಾ ಅಂತಾರೆ ತಾರನಾಥ್. ಸೆಲೆಬ್ರಿಟಿಗಳು ಮನುಷ್ಯರಲ್ವ ತಾರನಾಥ್? ಏನು ವೈಷ್ಣವ್, ಇವ್ರ ಮಾತಿಗೆ ತಲೆ ಕೆಡಿಸ್ಕೋಬೇಡಿ, ನೀವು ತಾಳಿ ಮಾಡಿ ಕೊಡ್ಬಿ ಕೊಡಿ ಅಂತಾರೆ ಮಂಗಳಮ್ಮ. ಸರಿ ಅಂತಾನೆ ವೈಷ್ಣವ್. ಮದುವೆಗೆ ಬಂದು ದಾರಿ ಎರೆಯೋದೇ ಒಂದು ಪುಣ್ಯದ ಕೆಲಸ, ಅಂಥದ್ರಲ್ಲಿ ತಾಳಿ ಮಾಡಿ ಕೊಡೋದು ಇನ್ನೂ ಪುಣ್ಯದ ಕೆಲಸ. ಇದು ಎಲ್ರಿಗೂ ಸಿಗೋ ಭಾಗ್ಯ ಅಲ್ಲ, ನಮಗೆ ಸಿಕ್ಕಿದೆ, ನಾವು ಖುಷಿಯಿಂದ ಮಾಡ್ತೀವಿ ಅಂತಾಳೆ ಲಕ್ಷ್ಮಿ. ವೈಷ್ಣವ್ ಲಕ್ಷ್ಮಿ ಕೂತ್ಕೊಂಡು ಉದ್ಧಾರ ಮಾಡೋಕ್ಕೆ ಶುರು ಮಾಡ್ತಾರೆ. ಈಚೆ ಕಾವೇರಿ ಬೊಂಬೆ ಆಡ್ಸೋನ ಹತ್ರ, ಹೇಳು ನನ್ನ ಮಗ ನನ್ನಿಂದ ದೂರ ಆಗ್ತಾನ, ಬಾಯಿ ಬಿಟ್ಟು ಬೋಗಳು ಅಂತ ಕೂಗ್ತಾಳೆ. ಅದು ಲೈನ್ನಲ್ಲಿರೋ ನಿಧಿಗೆ ಕೇಳಿಸುತ್ತೆ. ಕರ್ಮ ಫಲ, ತಾನು ಮಾಡಿದ ಕರ್ಮಕ್ಕೆ ಫಲ ಸಿಕ್ಕೇ ಸಿಗುತ್ತೆ ತಾಯಿ, ಅದರಿಂದ ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಎಲ್ಲರೂ ತಲೆ ಬಾಗಲೇಬೇಕು. ನೀವು ತಲೆ ಬಾಗೇ ಬಾಗ್ತೀರಿ, ಆದರೆ ಬಾಗಿದ ತಲೆ ಮೇಲೆ ಬಿದ್ದ ಭಾರ ಮತ್ತೆ ನಿಮ್ಮ ತಲೆ ಎತ್ತಕ್ಕೆ ಬಿಡಲ್ಲ, ಹುಷಾರು ಅಂತ ಬೊಂಬೆ ಆಡ್ಸೋನು ಹೋಗ್ತಾನೆ. ಈ ತಲೆ ಕೆಟ್ಟವನು ಏನೇನು ಹೇಳಿಬಿಟ್ಟು ಹೋಗ್ತಿದ್ದಾನಲ್ಲ, ನನ್ನ ಪುಟ್ಟ ನನ್ನಿಂದ ದೂರ ಆಗ್ತಾನ, ಇವತ್ತೇನು ನಡೆಯುತ್ತೆ ಅಲ್ಲಿ, ನಡಿಬಾರ್ದು ನಡೆಯುತ್ತಾ, ನನ್ನ ಪುಟ್ಟಂಗೆ ಏನಾದರೂ ಆಗಿಬಿಟ್ರೆ, ಇಲ್ಲ ಈಗಲೇ ಚಿಂಗಾರಿಗೆ ಕಾಲ್ ಮಾಡಬೇಕು ಅಂತ ಫೋನ್ ತೊಗೊಂಡು, ವಿಧಿ ಇವಳ್ಯಾಕೆ ಲೈನಲ್ಲಿದ್ದಾಳೆ, ಹಾಂ ಹೇಳು ವಿಧಿ ಅಂತಾಳೆ ಕಾವೇರಿ. ವಿಧಿ ಕಣ್ಣೀರನ್ನು ಒರೆಸ್ಕೋತಾ, ವೈಶ್ ಅಮ್ಮ ನಾನು ಹೇಳಿದ ಕೇಳಿಸ್ಕೊಂಡ್ಯಾ ನೀನು ಅಂತಾಳೆ. ಇಲ್ಲಿ ಬೇರೇನೋ ಸಮಸ್ಯೆ ಆಗಿದೆ ವಿಧಿ, ನೀನೇನೇ ಹೇಳಿದರೂ ನಾನು ಕೇಳಿಸ್ಕೊಳ್ಳಿಲ್ಲ, ಏನು ಹೇಳು ಅಂತಾಳೆ ಕಾವೇರಿ. ನನ್ನ ಮಾತು ಈಗಲೂ ಇಗ್ನೋರ್ ಮಾಡಿಬಿಟ್ಟಿ ಅಮ್ಮ ಅಂತಾಳೆ ವಿಧಿ. ಈಗಲೂ ಅಂದರೆ ಏನು ಪ್ರಾಣ ಹೋಗುವಂಥದ್ದು ಏನಾಗಿಲ್ಲ ತಾನೆ? ಅಲ್ಲಿ ಪುಟ್ಟಂಗೇನೋ ಸಮಸ್ಯೆ ಆಗೋ ಥರ ಇದೆ, ಮೊದಲು ನಾನು ಅವನ್ನ ಸೇವ್ ಮಾಡಬೇಕು, ನಿಂದೇನಾದರೂ ಅರ್ಜೆಂಟ್ ಮಾತಾಡೋದಿತ್ತಾ? ಮನೆಗೆ ಬಾ ಮಾತಾಡೋಣ ಅಂತಾಳೆ ಕಾವೇರಿ. ಅಷ್ಟರಲ್ಲಿ ವಿಧಿ ಕಾಲ್ ಕಟ್ ಮಾಡ್ತಾಳೆ. ಇವಳೊಬ್ಳು ಯಾವಾಗಲೂ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ ಇಡಿಯಟ್ ಅಂತ ಚಿಂಗಾರಿಗೆ ಕಾಲ್ ಮಾಡಿ ಪಿಕಪ್ the phone Chingari ಅಂತಾಳೆ. ಸ್ವಿಚ್ ಆಫ್ ಅಂತ ಬರುತ್ತೆ. ಈಚೆ ಚಿಂಗಾರಿ ಸೀರೆ ಸೆರಗನ್ನ ಮುಖಕ್ಕೆ ಹೊದ್ಕೊಂಡು ದೇವಸ್ಥಾನಕ್ಕೆ ಬರ್ತಾಳೆ. ಸದ್ಯ ಕರೆಕ್ಟ್ ಟೈಮ್ಗೆ ಬಂದಿದ್ದೀನಿ ಅಂತ ಸ್ಟೇಜ್ ಕಡೆ ನೋಡಿ ವೈಷ್ಣವ ಲಕ್ಷ್ಮಿನ ನೋಡ್ತಾ, ಆಲ್ರೆಡಿ ನೀ ಸನಿಹಕ್ಕೆ ಬಂದರೆ ಗತಿಯೇನು ಅಂತ ಪಕ್ಕ ಪಕ್ಕನೇ ಕೂತಿದಾರಲ್ಲಪ್ಪ, ಏನು ಮಾಡೋದು ಅಂತಾಳೆ. ಈಚೆ ಕೀರ್ತಿ ಬೊಂಬೆನ ಹಿಡ್ಕೊಂಡು ಆಡ್ತಾ, ಮಾಮ್ ಲಚ್ಚಿ ಯಾವಾಗ ಬರ್ತಾಳೆ ಅಂತಾಳೆ. ಬೇಗ ಬರ್ತಾಳೆ ಅಂತಾರೆ ಕಾರುಣ್ಯ. ಲಕ್ಷ್ಮಿ ಆ ಸಿಡುಕ್ ಮೂತಿ ಸಿಂಗಣ್ಣನ ಜೊತೆ ಹೋಗಿದ್ದಾಳಲ್ಲ, ಅದಕ್ಕೆ ನನಗೆ ಭಯ, ನನಗೆ ಅವಳನ್ನು ಅವನ ಜೊತೆ ಕಳ್ಸೋಕೆ ಇಷ್ಟನೇ ಇಲ್ಲ ಗೊತ್ತಾ ಅಂತಾಳೆ ಕೀರ್ತಿ. ನೀನೇ ತಾನೇ ಅವರಿಬ್ಬರನ್ನ ಒಟ್ಟಿಗೆ ಕಳಿಸಿದ್ದು ಅಂತಾರೆ ಕಾರುಣ್ಯ. ಅವನ ಜೊತೆ ಹೋದರೆ ಲಚ್ಚಿ ಹ್ಯಾಪಿ ಆಗಿರ್ತಾಳೆ ಅಂತ ಸುಪ್ರೀತಾ ಆಂಟಿ ತಾನೇ ಹೇಳಿದ್ದು, ಅದಕ್ಕೆ ಕಳಿಸಿದೆ, ಆದರೆ ನನಗೆ ಮನಸ್ಸಿಲ್ಲ, ಬ್ಯಾಡ್ ಬಾಯ್ ಅವನು ಅಂತಾಳೆ ಕೀರ್ತಿ. ಬೇಬಿ ಹಾಗೆಲ್ಲ ಅನ್ಬಾರ್ದು ಅಂತಾರೆ ಕಾರುಣ್ಯ. ಆಗ ಸುಪ್ರೀತಾ ಬಂದು, ಏನು ಅಮ್ಮ ಮಗಳು ಏನೋ ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತಿದ್ದೀರಾ ಅಂತಾಳೆ. ಇವಳ ಪ್ರಶ್ನೆ ಇದ್ದೇ ಇರುತ್ತಲ್ವ ಸುಪ್ರೀತಾ, ಲಕ್ಷ್ಮಿ ಯಾವಾಗಲೂ ಇವಳ ಜೊತೆನೇ ಇರಬೇಕು, ಇಲ್ಲಾಂದರೆ ಅವಳು ಬರೋಷ್ಟರಲ್ಲಿ ಇವಳನ್ನು ಸಮಾಧಾನ ಮಾಡೋಷ್ಟರಲ್ಲಿ ನನಗೆ ಸಾಕು ಸಾಕಾಗಿ ಹೋಗುತ್ತೆ ಅಂತಾರೆ ಕಾರುಣ್ಯ. ಲಕ್ಷ್ಮಿನ ಅಷ್ಟೊಂದು ಹಚ್ಕೊಂಡು ಬಿಟ್ಟಿದ್ದಾಳಲ್ಲ, ನಾನು ಇವತ್ತು ಗೊಂಬೆಗೋಸ್ಕರ ಏನೋ ಗಿಫ್ಟ್ ತಂದಿದ್ದೀನಿ ಅಂತ ಚಾಕ್ಲೇಟ್ನ ಕೊಡ್ತಾಳೆ ಸುಪ್ರೀತಾ. ಇದನ್ನು ನನಗೋಸ್ಕರ ತಂದಿರೋದಾ, ಯಾಕೆ ನನಗೆ ಚಾಕ್ಲೇಟ್ ಕೊಡ್ತಿರೋದು ಅಂತಾಳೆ ಕೀರ್ತಿ. ನೀನು ಲಕ್ಷ್ಮಿಗೆ ಯಾವಾಗಲೂ ಸಪೋರ್ಟ್ ಮಾಡ್ತೀಯಲ್ವಾ, ಅದಕ್ಕೆ ತಗೋ ಅಂತಾಳೆ ಸುಪ್ರೀತಾ. Thank you ಅಂತ ಕೀರ್ತಿ ತಗೋತಾಳೆ. ನನಗೆ ಇದನ್ನೆಲ್ಲ ನಂಬೋಕ್ಕಾಗ್ತಿಲ್ಲ ಸುಪ್ರೀತಾ, ಕೀರ್ತಿನ ಕಂಡ್ರೆ ನೀನು ಯಾವಾಗಲೂ ಸಿಟ್ಟು ಮಾಡ್ಕೋತಿದ್ದೆ ಅಂತಾರೆ ಕಾರುಣ್ಯ. ನನಗೆ ಲಚ್ಚಿ ತುಂಬ ಇಷ್ಟ, ಅವಳು ಎಲ್ರಿಗೂ ಒಳ್ಳೆಯದನ್ನೇ ಬಯಸ್ತಾಳೆ. ನನಗೆ ಲಚ್ಚಿ ಅಂದರೆ ಇಷ್ಟ, ಅವಳು ಬೇಜಾರು ಮಾಡಿಕೊಂಡ್ರೆ ನನಗೂ ಬೇಜಾರಾಗುತ್ತೆ. ಲಚ್ಚಿನ ನಗ್ಸೋಕ್ಕೆ ನಾನು ಏನು ಬೇಕಿದ್ರೂ ಮಾಡ್ತೀನಿ, ಲಚ್ಚಿ ಹ್ಯಾಪಿ ಹ್ಯಾಪಿಯಾಗಿರಬೇಕು ಅಂತಾಳೆ ಕೀರ್ತಿ. ಆಗ ಸುಪ್ರೀತಾ ಕೀರ್ತಿನ ತಬ್ಕೊಂಡು, ನಿನಗೆ ಲಕ್ಷ್ಮಿ ಬಗ್ಗೆ ಇಷ್ಟೆಲ್ಲ ಒಳ್ಳೆಯ ಅಭಿಪ್ರಾಯ ಇತ್ತು ಅಂತ ಗೊತ್ತೇ ಇರಲಿಲ್ಲ, ನಾನೇ ನಿನ್ನನ್ನು ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ, ಸಾರಿ ಕೇಳ್ತೀನಿ, ನೀನು ತುಂಬ ಬದಲಾಗಿದೆಯಾ ಅಂತಾಳೆ ಸುಪ್ರೀತಾ. ನನಗೆ ಯಾವಾಗಲೂ ಬೈತಾ ಇರ್ತೀರಾ, ಆದರೆ ಲಚ್ಚಿಗೆ ಹೆಲ್ಪ್ ಮಾಡ್ತೀರಲ್ವಾ, ಅದಕ್ಕೆ ನನಗೆ ನೀವು ಇಷ್ಟ ಅಂತಾಳೆ ಕೀರ್ತಿ. ಈಚೆ ವಿಖ್ಯಾತ್ ವಿಧಿ ಹತ್ರ ಏನಾಯಿತು ಅಂತಾನೆ. ಏನೂ ಆಗಿಲ್ಲ ಬೇಬಿ, ಏನು ಆಗೋದಿದ್ರು ಇನ್ಮೇಲೆ ಆಗಬೇಕು, ನಾವು ಮದುವೆ ಆಗ್ತಿದ್ದೀವಿ ಅಷ್ಟೇ, ಅದರಲ್ಲೇನು ಬದಲಾವಣೆ ಇಲ್ಲ ಅಂತಾಳೆ ವಿಧಿ. ನಿಮ್ಮಮ್ಮ ಏನು ಹೇಳಿದ್ರು ಅದನ್ನು ಹೇಳು ಅಂತಾನೆ ವಿಕ್ಕಿ ವಿಖ್ಯಾತ್. ಅಮ್ಮನ ಮಾತಲ್ಲಿ ಕ್ಲಾರಿಟಿ ಇದೆ, ಅವ್ರು ನನಗೆ ರಿಯಾಲಿಟಿ ಏನು ಅನ್ನೋದನ್ನು ಅರ್ಥ ಮಾಡಿಸಿದ್ರು. ಆ ಮನೆಯಲ್ಲಿ ನನ್ನ ಪಾಡಿಗೆ ನಾನೊಂದು ವಸ್ತು ಥರ ಇದ್ದೀನಿ, ಜೀವ ಇರೋ ವಸ್ತು. ಮೂರು ಹೊತ್ತು ಅಮ್ಮಂಗೆ ಮಗಂದೇ ಚಿಂತೆ, ಪುಟ್ಟ ತಿಂಡಿ ತಿನ್ನ ಪುಟ್ಟ, ಊಟ ಮಾಡಿದ್ನಾ ಪುಟ್ಟನ, ಅಲ್ಲೋದ್ನಾ ಇಲ್ಲೋದ್ನಾ ಪುಟ್ಟ ಪುಟ್ಟ. ಮನೆಯವರಿಗೂ ಅಷ್ಟೇ, ಅಣ್ಣ ಬಿಟ್ಟರೆ ಬೇರೆ ಜಗತ್ತೇ ಇಲ್ಲ. ಅವರು ಜಗತ್ತಲ್ಲಿ ನಾನು ಯಾವತ್ತೂ ಇರಲೇ ಇಲ್ಲ, ನಾನು ಮದುವೆ ಆದರೂ ಆಗದೇ ಇದ್ದರೂ ಅವರಿಗೇನು ಡಿಫರೆನ್ಸಸ್ ಆಗಲ್ಲ ಅಂತ ವಿಧಿ ಹೇಳ್ತಾ, ಬಾ ಬೇಬಿ ಮದುವೆ ಆಗೋಣ ಅಂತಾಳೆ. ಬೇಬಿ ಸಮಾಧಾನ ಮಾಡ್ಕೊ, ಅವ್ರು ಕೋಪದಲ್ಲಿ ಏನೋ ಮಾತಾಡ್ತಿರ್ತಾರೆ, ನಾವು ಹೀಗೆ ಮದುವೆ ಆಗೋದ್ರಿಂದ ಅವ್ರ ಮರ್ಯಾದೆ ಅಂತ ವಿಖ್ಯಾತ್ ಹೇಳುವಾಗ ಹೋಗುತ್ತಲ್ವಾ, ಹೋಗಲಿ ಪರವಾಗಿಲ್ಲ, ಆಗ್ಲಾದರೂ ನನ್ನ ಕಡೆ ತಿರುಗಿ ನೋಡ್ತಾರಾ ಅಂತ ನೋಡೋಣ ಅಂತಾಳೆ ವಿಧಿ. ಆಗ ಒಬ್ಬ ಒಂದು ವಿಧಿ ವಿಖ್ಯಾತ್ ನೀವೇ ಅಲ್ವಾ, ಬನ್ನಿ ತಡ ಆಯಿತು ಅಂತಾನೆ. ಸರಿ ಅಂತ ಹೋಗ್ತಾರೆ. ಈಚೆ ಕೃಷ್ಣಕಾಂತ್ ಫ್ರೆಂಡ್ ಹತ್ರ ಬಿಸ್ನೆಸ್ ಬಗ್ಗೆ ಮಾತಾಡ್ತಾರೆ. ಹೊಸ ಸ್ಟೋರ್ ಓಪನ್ ಮಾಡ್ತೀನಿ ಅಂತೆಲ್ಲ ಕೃಷ್ಣಕಾಂತ್ ಹೇಳ್ತಾರೆ. ಬೈದಿ ಬೈ ಕೃಷ್ಣ, ನಾನು ಇನ್ನೊಂದು ಪ್ರಪೋಸಲ್ ತಂದಿದ್ದೀನಿ ಅಂತ ಕಲ್ಯಾಣ್ ಹೇಳ್ತಾರೆ. ಈಚೆ ಮದುವೆ ತಯಾರಿ ನಡೀತಾ ಇರುತ್ತೆ. ಎಂಥ ವಿಪರ್ಯಾಸ ಅಲ್ವಾ, ಬೇರೆಯವ್ರ ಬದುಕಿಗೆ ಒಳ್ಳೆಯದಾಗಲಿ, ಅವ್ರ ದಾಂಪತ್ಯ ಗಟ್ಟಿಯಾಗಿರಲಿ ಅಂತ ಹಾರೈಸಿ ಅರಿಶಿನ ಹಚ್ತಾ ಇದ್ದೀವಿ, ಆದರೆ ನಮ್ಮ ಮದುವೆನೇ ಮಧ್ಯೆನೇ ಅಂತಾಳೆ ಲಕ್ಷ್ಮಿ. ಚಿಂಗಾರಿ ಮದುವೆ ಜೋಡಿ ಹತ್ರ ಬಂದು ಫ್ಯಾನಲ್ಲಿರೋ ಫ್ಯಾನ್ನ ವೈಷ್ಣವ್ ಲಕ್ಷ್ಮಿ ಕಡೆ ತಿರುಗಿಸ್ತಾಳೆ. ಆಗ ಅರಿಶಿನ ಕುಂಕುಮ ಎಲ್ಲ ಹಾರಿ ಲಕ್ಷ್ಮಿ ವೈಷ್ಣವ್ ಮುಖಕ್ಕೆ ಬೀಳುತ್ತೆ. ಆಗ ಅದನ್ನು ನೋಡಿದ ತಾರನಾಥ್, ಏಯ್ ಯಾರು ಫ್ಯಾನನ್ನು ಆಚೆ ಕಡೆ ತಿರುಗಿಸಿದ್ದು ಅಂತ ಸರಿ ಮಾಡ್ತಾರೆ. ಅಯ್ಯೋ ಕಣ್ಣು ತುಂಬ ಉರಿತಿದೆ ಅಂತ ಲಕ್ಷ್ಮಿ ಕೂಗ್ತಾಳೆ. ಆಗ Chingari, super plan success Kaveri madam, ನಿಮ್ಮ ಪ್ಲ್ಯಾನ್ ಸಕ್ಸಸ್ ಆಯಿತು ಅಂದ್ಕೊಳ್ಳಿ ಅಂತಾಳೆ. ಸಾರಿ ಮೇಡಮ್, ಸಾರಿ ಸರ್, ಯಾರೋ ಫ್ಯಾನ್ನ ಈ ಕಡೆ ತಿರುಗಿಸಿದ್ದಾರೆ ಅಂತಾರೆ ತಾರನಾಥ್. ಏನೂ ಗಡಿಬಿಡಿ ಮಾಡಬೇಡಿ, ಕಣ್ಣಿಗೆ ಅರಿಶಿನ ಹೋದರೆ ಉರಿಯುತ್ತಷ್ಟೇ, ಸ್ವಲ್ಪ ನೀರನ್ನು ತನ್ನಿ ಅಂತಾರೆ ಮಂಗಳಮ್ಮ. ಆಗ ವೈಷ್ಣವ್ ಲಕ್ಷ್ಮಿ ಕಣ್ಣನ್ನು ಉರಿಸ್ತಾನೆ. ಈಚೆ ಕಾರುಣ್ಯ ಸುಪ್ರೀತಾ, ಮುಂಚೆ ನೀನು ನನ್ನ ಮಗಳ ಬಗ್ಗೆ ಆಡ್ತಿದ್ದಿದ್ದು ನೋಡ್ತಿದ್ರೆ ನೀನು ನನ್ನ ಮಗಳನ್ನ ಹೇಟ್ ಮಾಡಿಕೊಂಡೇ ಇದ್ಬಿಡ್ತೀಯ ಅಂದ್ಕೊಂಡಿದ್ದೆ ಅಂತಾರೆ. ಕೀರ್ತಿನೂ ಮೊದಲೆಲ್ಲ ಆಡ್ತಿದ್ದಿದ್ದು ಹಾಗೆ ಅಲ್ವಾ, ಲಕ್ಷ್ಮೀ ವೈಷ್ಣವನ್ನ ನೋಡಿ ಹೇಗೆ ಆಡ್ತಿದ್ಲು, ನಾನು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ನಾಟಕ ಆಡ್ತಿದ್ಲು ಅಂದ್ಕೊಂಡಿದ್ದೆ. ಯಾವಾಗ ಇವಳು ಲಕ್ಷ್ಮಿಗೋಸ್ಕರ ಕಾವೇರಿಗೆ ಗನ್ ಹಿಡಿದ್ಲು ಆಗಲೇ ಅರ್ಥ ಆಯಿತು ಕೀರ್ತಿ ಬದಲಾಗಿದ್ದಾಳೆ ಅಂತ. ಅಫ್ಕೋರ್ಸ್ ನಾನು ಮಾಡಿದ್ದು ತಪ್ಪೇ, ನಾನು ಮಾಡಿದ್ದು ತಪ್ಪಂತ ಗೊತ್ತಾದ ಮೇಲೂ ನಾವು ಅದನ್ನು ಸರಿ ಮಾಡ್ಕೊಳ್ಳಿಲ್ಲ ಅಂದರೆ ನಮಗೂ ಕಾವೇರಿಗೂ ಏನು ವ್ಯತ್ಯಾಸ ಹೇಳಿ ಅಂತಾಳೆ ಸುಪ್ರೀತಾ. ಸುಪ್ರೀತಾ ಆಂಟಿ, ನಾನು ನಿಮಗೆ ಒಂದು ಗಿಫ್ಟ್ ಕೊಡ್ತೀನಿ ಅಂತಾಳೆ. ಸರಿ ಅದೇನು ಕೊಡ್ತೀಯೋ ಕೊಡು ಅಂತಾಳೆ ಸುಪ್ರೀತಾ. ಆಗ ತಾನು ಬರೆದಿರೋ ಪೇಂಟಿಂಗ್ನ ತರ್ತಾಳೆ. ಟೆಂಟೆಣ ತಗೊಳ್ಳಿ ಅಂತ ಅದನ್ನು ತೋರಿಸ್ತಾಳೆ. ಅದನ್ನು ಸುಪ್ರೀತಾ ನೋಡಿ ಶಾಕ್ ಆಗ್ತಾಳೆ. ಈಚೆ ವಿಧಿ ವಿಖ್ಯಾತ್ ಜೋಡಿಗಳ ಜೊತೆ ಬಂದು ಕೂತ್ಕೋತಾರೆ. ಕಂಕಣ ಕಟ್ಕೊಳ್ಳಿ ಅಂತ ಕಂಕಣನ ಕೊಡ್ತಾರೆ. ಬೇಬಿ ನಿಮ್ಮಮ್ಮ ಏನು ಹೇಳಿದರು ಅಂತ ಹೇಳಲೇ ಇಲ್ವಲ್ಲ ನೀನು ಅಂತಾನೆ ವಿಖ್ಯಾತ್. ಇವತ್ತು ನಮ್ಮ ಮದುವೆ, ಮದುವೆ ಬಗ್ಗೆ ತಲೆ ಕೆಡಿಸ್ಕೊ ಅಷ್ಟೇ ಸಾಕು ಅಂತಾಳೆ ವಿಧಿ. ಏನಾಯಿತು ಹೇಳು ಅಂತಾನೆ ವಿಖ್ಯಾತ್. ಈ ಮದುವೆ ಆದರೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ ವಿಧಿ. ಆಗ ವಿಖ್ಯಾತ್ ಲಕ್ಷ್ಮೀ ವೈಷ್ಣವನ ನೋಡಿ ಬೇಬಿ ನಿಮ್ಮ ಅಣ್ಣ ಅಂತಾನೆ. ಶಾಕ್ನಿಂದ ವಿಧಿ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.